ಹಾಯ್ ಹಾಲ್ ಎಲ್ರಿಗೂ ನಮಸ್ಕಾರ, welcome back to YouTube channel. ಇವತ್ತಿನ ಧಾರಾವಾಹಿ neenadena ಸಂಚಿಕೆಯಲ್ಲಿ ಏನಾಯಿತು ಅಂತೆಲ್ಲ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಆಶ್ರಮಕ್ಕೆ ಬಂದ ವಿಕ್ರಮು ಅಜ್ಜಿ ಕಾಲಿಗೆ ಬಿದ್ದು ಆಶೀರ್ವಾದ ತೊಗೊತಾ ಇರ್ತಾರೆ. ಅದಕ್ಕೆ ಅಜ್ಜಿ ಇದ್ದಳು, ನೂರು ಕಾಲ ಚೆನ್ನಾಗಿರಪ್ಪ ನಿನಗೆ. ಅದಕ್ಕೆ ವಿಕ್ರಮ ಅಜ್ಜಿಗೆ ವಿಶ್ ಮಾಡ್ತಾ ಇರ್ತಾನೆ. ಆಗ ಅಜ್ಜಿ ಇದ್ದರು, ನೀನು ನೂರು ಕಾಲ ನಿಮ್ಮ ಹೆಂಡತಿ ಮಕ್ಳ ಜೊತೆ ಚೆನ್ನಾಗಿರಪ್ಪ ಅಂತ ಹೇಳಿ ಆಶೀರ್ವಾದ ಮಾಡ್ತಾ ಇರಬೇಕಾದ್ರೆ ವೇದ ಹೇಳ್ತಾಳೆ, ಅಜ್ಜಿ ಅವನಿಗಿನ್ನೂ ಮದುವೆ ಆಗಿಲ್ಲ ಅಂತ. ಓ, ಮದುವೆ ಆಗಿಲ್ಲ ಅಂದರೆ ಇನ್ನು ಮುಂದಕ್ಕೆ ಮದುವೆ ಆಗ್ತಾನಲ್ಲ, ಅವಾಗಾದ್ರು ಚೆನ್ನಾಗಿರಲಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ ಅಜ್ಜಿ. ಅವನಿಗೇನು ಕಮ್ಮಿ ಆಗಿದ್ದು, ಅವ್ನು ನೋಡೋಕ್ಕೆ ಎಷ್ಟು ಚೆನ್ನಾಗಿದ್ದಾನೆ, ಅವ್ನು ಹ್ಞೂ ಅಂದರೆ ಸಾಕು ಹುಡುಗಿರು ಕ್ಯೂ ಕ್ಯೂ ನಿಂತ್ಕೊಂಡಿರ್ತಾರೆ ಗೊತ್ತಾ ನಿನಗೆ ಅಂತ ಅಜ್ಜಿ ವೇದಾಗೆ ಹೇಳ್ತಾ ಇರ್ತಾರೆ. ಅದಕ್ಕೆ ವೇದ, ಇವಾಗಲೇ ಅವನು ಹಿಡಿಯೋಕ್ಕಾಗ್ತಿಲ್ಲ, ಇನ್ನು ಇದನ್ನೆಲ್ಲ ಹೇಳಿದ್ರೆ ಅಷ್ಟೇ, ಅವ್ನು ನಿಲ್ಲೋದೇ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ನಿಮ್ಮ ಮಕ್ಕಳು ಇದ್ದರೆ ಅಕ್ಕ ಇವ್ರು ಯಾರು ಅಂತ ಕೇಳ್ತಾ ಇರ್ತಾರೆ, ಯಾರು ಭಾವನ ಅಂತ ಕೇಳ್ತಾ ಇರ್ತಾರೆ. ಅದಕ್ಕೇ ವೇದದಳು ಯಾವ ಭಾವನೂ ಏನಿಲ್ಲ ಸುಮ್ಮನೆ ಇರೋ ಅಂತ ಹೇಳ್ತಾ ಇರ್ತಾರೆ. ನನಗೆ ಗೊತ್ತು ಅವ್ರ ಭಾವನೆ ಆಗಬೇಕಲ್ವಾ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಮಕ್ಕಳೆಲ್ಲ ರೇಗಿಸ್ತಾ ಇರ್ತಾರೆ, ಭಾವ ಭಾವ ಅಂತ ಎಲ್ಲ. ನೀನು ನಮಗೆ ಅಕ್ಕ ಆದಮೇಲಿಂದ ಅವ್ರು ನನಗೆ ಭಾವ ತಾನೇ ಆಗಬೇಕು ಅಂತ ಹೇಳ್ತಾರೆ. ಈಗ ಏನಿಲ್ಲ ಸುಮ್ಮನೆ ಇರೋ ಅಂತೆಲ್ಲ ಹೇಳ್ತಾ ಇರ್ತಾರೆ. ಚೋಟುದ್ದ ಇದೆಯಾ ಚೋಟುದ್ದ ಇದೆಯಾ ಎಷ್ಟು ಮಾತಾಡ್ತೀರಾ ನೀವು ಅಂತ ಹೇಳ್ತಾ ಇರ್ತಾಳೆ ವೇದ. ಏ ನಿಲ್ಸ್ರು ಸಾಕು, ಭಾವ ಅಂದರೆ ಏನು ಅಂತ ನಿಮಗೆ ಗೊತ್ತಾ ಅಂತ ಹೇಳ್ತಾರೆ. ಹ್ಞೂ ಗೊತ್ತು, ಅಕ್ಕನ ಗಂಡನೇ ಭಾವ ಅಲ್ವಾ ಅಂತ ಮಕ್ಕಳು ಹೇಳ್ತಾ ಇರ್ತಾರೆ. ಅದಕ್ಕೆ ಮಕ್ಕಳಿದ್ದರು ಏನು ಅಂತ ಕರಿತೀನಿ ನೀನು ಭಾವನ ರೀ ಅಂತ ಕರಿತೀಯ ಅಂತ ರೇಗಿಸ್ತಾ ಇರ್ತಾರೆ. ರೀ ಕಿ ಅಂತ ಏನೂ ಇಲ್ಲ, ಸುಮ್ಮನೆ ಇರ್ರಿ, ಚೋಟುದ್ದ ಇದ್ದಾರೆ ಎಷ್ಟು ಮಾತಾಡ್ತೀರಾ, ಸುಮ್ಮನೆ ಮಕ್ಕಳು ಮಕ್ಕಳಾಗಿರಬೇಕು ಅಂತ ಎಲ್ಲ ಹೇಳಿ ವೇದ ಹೇಳ್ತಾ ಇರ್ತಾಳೆ. ಒಂದ್ಸಲ ಆದರೂ ಕರಿಯಕ್ಕ ರೀ ಅಂತ ಕರಿಯಕ್ಕ ಅಂತ ಹೇಳಿ ಮಕ್ಕಳು ರೇಗಿಸ್ತಾ ಇರ್ತಾರೆ. ಕರಿಯಕ್ಕ ಹೇಗೆ ಕರಿತೀಯ ಅಂತ ನೋಡ್ತೀವಿ, ರೀ ಅಂತ ಹೇಳು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ವೇದ ಇದ್ದವಳು, ನಾನು ರೀ ರೀ ಅಂತ ಏನೂ ಕರೆಯಲ್ಲ, ಅವ್ರು ನನ್ನ ಫ್ರೆಂಡ್ಸ್ ಅಷ್ಟೇ, ವಿಕ್ರಮ್ ಅಂತಲೇ ನಾನು ಕರೆಯೋದು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೇ ವಿಕ್ರಮ್ ಇದ್ದನು, ಎಷ್ಟೋ ಭಾವ ಅಂತ ಕರೆದಿದ್ದರೆ ಎಷ್ಟೋ ಚೆನ್ನಾಗಿ ಕಾಣ್ತಿತ್ತು ಅಲ್ವಾ ಅಂತ ಹೇಳ್ತಾರೆ. ಅದಕ್ಕೆ ವೇದ ಇದ್ದವಳು, ಏನು ನುಲಿತಾ ಇದ್ದೀನಿ ನೀನು ನಿಂತ್ಕೊಂಡು ಅಂತ ಹೇಳ್ತಾರೆ. ಏನಿಲ್ಲ, ಮಕ್ಕಳು ಹಾಗೆ ಹೇಳೋದಲ್ಲ ಅಷ್ಟು, ಅದಕ್ಕೆ ಸ್ವಲ್ಪ ನಾಚಿಕೆ ಆಯಿತು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಮಕ್ಕಳೆಲ್ಲ ನಗ್ತಾ ಇರ್ತಾರೆ. ಅದಕ್ಕೇ ವಿಕ್ರಮ್ ಇದ್ದವನು, ಸರಿ ಆಯಿತು ಗಿಫ್ಟ್ಸ್ ಬಂದಿದೆ ತೊಗೊಬನ್ನಿ ತೊಗೊಬನ್ನಿ ಅಂತ ಹೇಳಿ ಮಕ್ಕಳನ್ನೆಲ್ಲ ಕರ್ಕೊಂಡು ಅವನು ಆಚೆ ಹೋಗ್ತಾನೆ. ಇಲ್ಲಿ ವೇದ ಬಂದುಬಿಟ್ಟು ಅಜ್ಜಿ ಹತ್ರ ಮಾತಾಡ್ತಾ ಇರ್ತಾಳೆ. ಅದಕ್ಕೆ ಅಜ್ಜಿ ಇದ್ದವ್ರು ಹೇಳ್ತಾರೆ, ಜಾನಕಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಜಾನಕಿ ಇಲ್ದೇ ಆಶ್ರಮ ನೋಡೋದಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೇ ವೇದ ಇದ್ದವಳು ಹೇಳ್ತಾಳೆ, ನಿಮಗೆ ಒಂದು ಗುಡ್ ನ್ಯೂಸ್ ಅಜ್ಜಿ, ಅಜ್ಜ ಜಾನಕಿ ಅಮ್ಮ ಹುಷಾರಾಗಿದ್ದಾರೆ, ಅವರು ಬೇಗ ಆದಷ್ಟು ಬೇಗ ಆಶ್ರಮಕ್ಕೆ ಬರ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ದೇವಕಿ ವೇದ ವೇದ ಅವರ ಅಂಗಡಿಗೆ ಬಂದಿರ್ತಾಳೆ. ವೇದ ಅವರ ಅಂಗಡಿ ನೋಡಿಬಿಟ್ಟು ಏನು ಇಷ್ಟೊಂದು ಕಸ್ಟಮರ್ಸ್ ಇದ್ದಾರೆ, ಇಡೀ ಮಂಗಳೂರಲ್ಲೇ ಇದೊಂದೇ ಅಂಗಡಿನ ಇಷ್ಟೊಂದು ಕಸ್ಟಮರ್ಸ್ ಇರೋದು, ಏನು ಅಷ್ಟೊಂದು ಇದಾ ಅಂತ ಎಲ್ಲ ಹೇಳಿ ಮಾತಾಡ್ತಾ ಇರ್ತಾಳೆ. ನಾನು ನೋಡಿದ್ರೆ ವೇದ ಅವ್ರ ಬಿಸ್ನೆಸ್ ಹಾಳು ಮಾಡಬೇಕು ಅಂತ ಅಂತ ಬಂದರೆ ಇವ್ರು ನೋಡಿದ್ರೆ ಎಲ್ಲ ಎಲ್ಲೇ ತುಂಬ ತುಳುಕ್ತಾ ಇರ್ತಾರೆ ಈ ಶಾಪಲ್ಲೇ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಒಂದು ಹುಡುಗಿನ ಕೇಳ್ತಾಳೆ, ಎಲ್ಲಿ ವೇ ಓನರು, ನಿಮ್ಮ ಓನರ್ ಎಲ್ಲಿ ಕಾಣ್ತಾ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಶಾಪವ್ರು ಹೇಳ್ತಾರೆ, ಯಾರು ವಿಕ್ರಮಣ್ಣನ ಅಥವಾ ವೇದ ಅಕ್ಕ ಅಂತ ಕೇಳ್ತಾ ಇರ್ತಾರೆ. ಓ ಇವಾಗ ಇವರಿಬ್ಬರು ನೀವು ಸೇರಿ ನಡೆಸ್ತಾ ಇದ್ದಾರಲ್ಲ, ಹೌದು ಸರಿ, ಎಲ್ಲಿ ವೇದ ಅಂತ ಹೇ ಕೇಳ್ತಾಳೆ.
ವೇದ ಮತ್ತು ವಿಕ್ರಮಣ್ಣ ಆಚೆ ಹೋಗಿದ್ದಾರೆ ಅಂತ ಕೇಳ್ತಾರೆ. ಆಚೆನಾ, ಎಲ್ಲಿ ಹೋಗಿದ್ದಾರೆ, ನಿನಗೇನಾದರೂ ಗೊತ್ತಾ ಅಂತ ಕೇಳ್ತಾ ಇರ್ತಾರೆ. ನನಗೆ ಯಾಕೆ ಗೊತ್ತು, ನನಗೇನು ಹೇಳಿಲ್ವಾ, ನನಗೇನು ಹೇಳೋದಿಲ್ಲ ಅವರು, ಅವ್ರು ಎಲ್ಲೋ ಕೆಲಸ ಇದೆ ಅಂತೇಳಿ ಆಚೆ ಹೋಗಿದ್ದಾರೆ ಅಂತ ಹುಡುಗಿ ಹೇಳ್ತಾ ಇರ್ತಾಳೆ. ಹೌದಾ, ಬಿಸ್ನೆಸ್ ಎಲ್ಲ ಹೇಗೆ ನಡೀತಿದೆ ಅಂತ ಕೇಳ್ತಿರ್ತಾಳೆ. ಬಿಸ್ನೆಸ್ ಹೇಗಾದರೂ ನಡಿ, ನಿಮಗೆ ಯಾಕೆ ಅಂತ ಕೇಳ್ತಾಳೆ. ಏಯ್ ಕೇಳಿದ್ದಕ್ಕಷ್ಟು ಹೇಳು ಅಂತ ಹೇಳ್ತಾಳೆ. ಬಿಸ್ನೆಸ್ ಎಲ್ಲ ಚೆನ್ನಾಗೇ ನಡೀತಿದೆ, ಅದರಲ್ಲೂ ವಿಕ್ರಮಣ್ಣ ಬಂದ ಮೇಲಿಂದ ಗಲ್ಪಟ್ಟಿಗೆ ತುಂಬ ತುಳುಕ್ತಾ ಇದೆ ಅಂತ ಹೇಳ್ತಾ ಇರ್ತಾಳೆ. ಬಿಸ್ನೆಸ್ ಎಷ್ಟು ಚೆನ್ನಾಗಿ ಆಗ್ತಿದೆ, ನನಗೆ ಉರಿ ತಡ್ಕೊಳಕ್ಕಾಗ್ತಿಲ್ಲ, ಹೆಂಗಾದ್ರೂ ಮಾಡಿ ಹಾಳು ಮಾಡಬೇಕಲ್ಲ, ಅದು ಸರಿ ಇವರಿಬ್ಬರೇ ಎಲ್ಲೋದ್ರು, ಇವರಿಬ್ಬರು ಏನು ಸುತ್ತಕ್ಕೆ ಹೋದ್ರಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲೇ ಜಾನಕಿನೂ ಮತ್ತು ವೇದನೂ ಆಚೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅವಾಗ ಅವಳೊಂದು ಸಾಂಗ್ ಹಾಡ್ತಾ ಇರ್ತಾಳೆ. ಅದಕ್ಕೇ ಏನು ಇಷ್ಟು ಖುಷಿಯಾಗಿದೆಯಾ, ಬಿಸ್ನೆಸ್ ಎಲ್ಲ ಚೆನ್ನಾಗಿ ನಡೀತಿದೆಯಾ ಅಂತ ಕೇಳ್ತಾರೆ. ಹೌದು, ಬಿಸ್ನೆಸ್ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ವೇದ ಹೇಳ್ತಾ ಇರ್ತಾಳೆ. ನೋಡು, ಬಿಸ್ನೆಸ್ ಎಲ್ಲ ಚೆನ್ನಾಗಾದ್ಮೇಲೆ ನಾನು ಈ ಆಶ್ರಮನ ದತ್ತು ದತ್ತಕ್ಕೆ ತೊಗೊತೀನಿ ಅಂತ ವೇದ ಹೇಳ್ತಿರ್ತಾಳೆ. ಓ ಹೌದಾ, ತಗೋ ತಗೋ, ಅದಕ್ಕೂ ಮುಂಚೆ ನೀನು ನನ್ನನ್ನು ದತ್ತು ತಗೋ ಅಂತ ಹೇಳ್ತಾಳೆ. ಯಾಕೆ ನೀನು ಇನ್ನೂ ಚಿಕ್ಕ ಹುಡುಗಿನ ಅಂತ ಕೇಳ್ತಾ ಇರ್ತಾಳೆ. ಹೌದು, ನಾನಿನ್ನೂ ಸ್ವೀಟ್ ಸಿಕ್ಸ್ಟೀನು ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಅಂದಂಗೆ ಮನೆಯವರೆಲ್ಲ ಚೆನ್ನಾಗಿದ್ದಾರೆ ಅಂತ ಅಜ್ಜಿ ಕೇಳ್ತಾ ಇರ್ತಾರೆ. ಅದಕ್ಕೆ ವೇದ ಎಲ್ಲ ಸೂಪರಾಗಿದ್ದಾರೆ ಅಂತ ಹೇಳ್ತಿರ್ತಾರೆ ಹೇಳ್ತಾಳೆ. ಎಲ್ಲರೂ ನಿನ್ನ ಹೇಗೆ ನೋಡ್ಕೊತಿದ್ದಾರೆ ಅಂತ ಕೇಳಿದಾಗ ಎಲ್ಲರೂ ನನ್ನ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಏನಾದರೂ ಊಟ ಮಾಡಿಲ್ಲ ಅಂದರೆ ತಂದು ಬಡಿಸ್ತಾರೆ, ನನಗೇನಾದರೂ ಹುಷಾರಾಗಿಲ್ಲ ಅಂದ್ರೂ ಅವರೇ ಅಳ್ಕೊಂಡು ಕೂತಿರ್ತಾರೆ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ಅದರಲ್ಲೂ ನನ್ನ ತಮ್ಮ ಇದ್ದಾನಲ್ಲ, ಅವ್ನು ತುಂಬ ಚೆನ್ನಾಗಿದ್ದಾನೆ, ಅವ್ನು ತುಂಬ ಒಳ್ಳೆಯವನು, ತುಂಬ ಸಪೋರ್ಟ್ ಮಾಡ್ತಾನೆ ಅಂತ ವೇದ ಹೇಳ್ತಾ ಇರ್ತಾಳೆ. ಆದರೆ ಆ ಮನೇಲಿ ದೇವಕಿ ಅಂತ ಒಬ್ಬರಿದ್ದಾರೆ, ಅವರಿಂದ ಸ್ವಲ್ಪ ಕಿರಿಕಿರಿ ಆಗುತ್ತೆ. ಅದಕ್ಕೆ ಅಪ್ಪ ಅಮ್ಮನ ಬೇರೆ ಮನೆ ಮಾಡಿ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೇ ಬೇಗ ಡೆಪಾಸಿಟ್ ಮಾಡೋಣ ಅಮೌಂಟು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೇ ಅಜ್ಜಿ ಇದ್ದರು, ನಿನಗೆ ಎಷ್ಟು ಕಷ್ಟ ಬಂದರೂ ನೀನು ಆ ಮನೇಲಿ ಸೊಸೆಯಾಗಿ ಹೋಗ್ಬೇಕಿತ್ತು, ಆದರೆ ನೀನು ಆ ಆ ಮನೆಗೆ ಮಗಳು ಥರ ಇದೆಯಾ ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ನೀನು ಆದಷ್ಟು ಬೇಗ ಒಂದು ಹುಡುಗಿ ಒಂದು ಹುಡುಗನ ನೋಡಿ ಮದುವೆ ಮಾಡ್ಕೊ, ಯಾಕೆ ಸುಮ್ಮನೆ ಒಬ್ಬಳೇ ಇದೆಯಾ ಅಂತೇಳಿ ಅಜ್ಜಿ ಮಾತಾಡ್ತಾ ಇರ್ತಾರೆ. ಏ ಅಜ್ಜಿ, ಆ ಥರ ಏನೇ ಪ್ರೀತಿ ಮಾಡೋ ಒಂದು ಜೀವ ನಿನಗೆ ಸಿಗಬೇಕು ಅಲ್ವಾ, ಅದಕ್ಕೆ ನಂಗೆ ತುಂಬ ಆಸೆ ಇದೆ, ನೀನು ಬೇಗ ಮದುವೆ ಮಾಡ್ಕೊ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ನೀನು ಆದಷ್ಟು ಬೇಗ ಕಟ್ಕೊ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ವೇದ ಇದ್ದವಳು ಏನು ಸೊಂಟಕ್ಕ ಅಂತ ಕೇಳ್ತಾಳೆ. ಅದಕ್ಕೇ ಅಜ್ಜಿ ಇದ್ದವರು, ನೋಡು ವಿಕ್ರಮ್ ಎಷ್ಟು ಒಳ್ಳೆಯವನಿದ್ದಾನೆ, ಹೇಳು ನಿಜ ಹೇಳು, ನೀನು ವಿಕ್ರಮಲ್ಲಿ ಯಾವುದೇ ಭಾವನೆ ಇಲ್ವಾ ನಿನಗೆ ಅವನ ಮೇಲೆ ಅಂತ ಕೇಳ್ತಾ ಇರ್ತಾಳೆ ಅಜ್ಜಿ. ಅದಕ್ಕೆ ಇಲ್ಲ, ಆ ಥರ ಏನಿಲ್ಲ ಅಂತ ಹೇಳ್ತಿರ್ತಾನೆ. ಅವ್ನು ನೋಡು, ಅವ್ನ ಮೂಗು ಮೂಗಿನಿಂದನೇ ಎಷ್ಟು ಹುಡುಗೀರು ಅವನ ಹಿಂದೆ ಬೀಳ್ಬೋದು ಹೇಳು ಅಂತ ಹೇಳ್ತಾ ಇರ್ತಾರೆ. ಅವ್ನು ಎಷ್ಟು ಒಳ್ಳೆ ಹುಡುಗ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೇ ನೀನು ನೀನು ಸ್ವೀಟ್ ಸಿಕ್ಸ್ಟೀನ್ ಅಲ್ವಾ, ನೀನೇ ಮದುವೆ ಆಗು ಅವನ್ನ ಅಂತ ಹೇಳ್ತಾ ಇರ್ತಾಳೆ ವೇದ. ಅದಕ್ಕೇ ವೇದ ಇದ್ದವಳು, ಅವನು ನೋಡೋಕ್ಕೆ ತುಂಬ ಹೊರಟಿದ್ದಾನೆ, ಆದರೆ ಅವ್ನು ತುಂಬ ಮನಸ್ಸು ತುಂಬ ಒಳ್ಳೆಯವನು ಅಂತ ಹೇಳ್ತಾ ಇರ್ತಾಳೆ. ನೋಡ್ದ ನಿನ್ನ ಮನಸ್ಸಲ್ಲೂ ಅವ್ನಿಗೆ ಆ ಥರ ಭಾವನೆ ಇದೆ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ ಅಜ್ಜಿ ಇದ್ದವಳು. ಆ ಥರ ಏನಿಲ್ಲ, ಅವ್ನು ತುಂಬ ಒಳ್ಳೆ ಮನುಷ್ಯ ಅಂತ ಹೇಳ್ ಹೇಳ್ತಾ ಇರ್ತಾಳೆ. ನಿಜ ಹೇಳು, ನಿನ್ನ ಮನಸ್ಸಲ್ಲಿ ಅವನ ಬಗ್ಗೆ ಏನೂ ಇಲ್ವಾ ಅಂತ. ಏನೂ ಇಲ್ಲದೆ ಅವನು ಒಳ್ಳೆ ಫ್ರೆಂಡ್ ಅಷ್ಟೇ ಅವ್ನು ನನಗೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ದೇವಕಿ ಬಿಸಿಲು ಅಂತ ಹೇಳಿ ಎಳ್ನೀರು ಕುಡಿತಾ ಇರಬೇಕಾದ್ರೆ ವಿಶು ಹಂಗೆ ಎದುರುಗಡೆನೇ ಪಾಸ್ ಆಗ್ತಾ ಇರ್ತಾನೆ. ಅದನ್ನು ನೋಡಿ ವಿಶು ಸರ್ ವಿಶು ಸರ್ ಅಂತ ಹೇಳಿ ಕರಿತಾ ಇರ್ತಾಳೆ. ಓಡೋಗ್ತಾ ಇರಬೇಕಾದ್ರೆ ಎಳ್ನೀರವನು ಮೇಡಮ್ ದುಡ್ಡು ಕೊಡಿ ಅಂತ ಕೇಳ್ತಿರ್ತಾನೆ. ಏನು ದುಡ್ಡಾ, ನಾನು ಯಾರಂತ ಗೊತ್ತಾ, ನಾನು ದೇವಕಿ, ಅವರು ಅಲ್ಲಿ ಹೋಗ್ತಿದ್ದಾರಲ್ಲ ಅವರು ಪೊಲೀಸ್ ವಿಶು, ಅವ್ರನ್ನ ನನಗೆ ರಿಲೇಟಿವ್, ಅವ್ರ ಹತ್ರ ಅವರು ನನ್ನ ರಿಲೇಟಿವ್ ಆದಮೇಲೆ ನೀನು ನನ್ನ ಹತ್ರ ದುಡ್ಡು ಕೇಳ್ತಿದ್ಯಾ, ನಿಂಗೆ ಅಷ್ಟು ಗೊತ್ತಾಗಲ್ವ ಅಂತ ಹೇಳಿ ಬೈದ್ಬಿಟ್ಟು ಹೊರಟೋಗ್ತಾಳೆ. ವಿಶು ಸರ್ ಎಲ್ಲಿ ಹೋಗ್ತಾ ಇದ್ದೀರಾ, ತಗೊಳ್ಳಿ ಎಳ್ನೀರು ಕುಡೀರಿ ಅಂತ ಕೇಳ್ತಾ ಇರ್ತಾಳೆ. ಇಲ್ಲ ಪರವಾಗಿಲ್ಲ, ನನಗೆ ಎಳ್ನೀರು ಬೇಡ, ನೀವು ಕುಡೀರಿ ಅಂತ ಹೇಳ್ತಾಳೆ. ಅಯ್ಯೋ ನೀವು ಏನು ಹಿಂಗಂತ ನಾಚ್ಕೋಬೇಡಿ, ತೊಗೊಳ್ಳಿ ಎಳನೀರು ಅಂತ ಹೇಳಿ ಅವ್ರ ಕೈಲಿ ಕೊಡ್ತಾಳೆ. ಏನು ಈ ಕಡೆ ಹೋಗ್ತಾ ಇದ್ದೀರಾ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಏನಿಲ್ಲ ವೇದ ನೋಡೋಕ್ಕೆ ಅಂತೇಳಿ ಅವ್ರ ಶಾಪಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅಯ್ಯೋ ನೀವು ಹೇಗೆ ಬಂದಿದ್ದೀರೋ ಹಾಗೆ ಯೂ ಟರ್ನ್ ತೊಗೊಂಡು ಹೊರ್ಟೋಗ್ಬಿಡಿ ಅಂತ ಹೇಳ್ತಾರೆ. ಯಾಕೆ ಏನು ಅಂತ, ಅವಳು ವಿಕ್ರಮ್ ಜೊತೆ ಡ್ಯುಯೆಟ್ ಮಾಡ್ಕೊಂಡು ಆರಾಮಾಗಿ ಹೋಗಿದ್ದಾಳೆ ಆಚೆ ಅಂತ ಹೇಳ್ತಿರ್ತಾಳೆ. ಅದನ್ನು ಕೇಳಿಸ್ಕೊಂಡು ಅವನಿಗೆ ಫುಲ್ಲು ಬೇಜಾರಾಗುತ್ತೆ, ಫುಲ್ ಕೋಪ ಬರುತ್ತೆ ವಿಶುಗೆ. ನೀವು ನೋಡಿದ್ರೆ ವೇದ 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 ಅಂತ ಕಾ ಸಾಯ್ತಾ ಇದ್ದೀರಾ, ಅವಳು ನೋಡಿದ್ರೆ ವಿಕ್ರಮ್ ಜೊತೆ ಆರಾಮಾಗಿ ಸುತ್ಕೊಂಡು ಆರಾಮಾಗಿ ಇದ್ದಾಳೆ ಅಂತ ದೇವಕಿ ಹೇಳ್ತಾ ಇರ್ತಾಳೆ. ಇಲ್ಲ ಏನೇ ಆದರೂ ನಾನು ವೇದನೇ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ನಿಮ್ಮ ಹಣೆ ಬರ ನಿಮ್ಮ ಇಷ್ಟ, ನೀವೇನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ನೀವು ವೇದ ವೇದ ಅಂತ ಇದ್ದರೆ ಅವಳು ನಿಮ್ಮ ಸ್ಟ್ರಾ ಥರ ಬಿಸಾಕ್ಬಿಟ್ಟು ಹೋಗ್ತಾಳೆ ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಆಶ್ರಮದಲ್ಲಿ ವಿಕ್ರಮ್ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಕತೆ ಹೇಳ್ತಿರ್ತಾನೆ. ಒಂದು ದೆವ್ವದ ಕತೆ ಹೇಳ್ತಾ ಇರ್ತಾನೆ. ಅದನ್ನು ವೇದ ಕೇಳಿಸ್ಕೊತಾ ಇರ್ತಾಳೆ. ಅದನ್ನು ಮಕ್ಕಳನ್ನೆಲ್ಲ ಗಾಬರಿಯಿಂದ ಕೇಳಿಸ್ಕೊತಾ ಇರ್ತಾರೆ. ಅವ್ನು ತುಂಬ ಇಂಟ್ರೆಸ್ಟಿಂದ ಹೇಳ್ತಾ ಇರ್ತಾನೆ. ಅದನ್ನೆಲ್ಲ ಕೇಳಿಸ್ಕೊಂಡಿದ್ದ ವೇದ, ಏನು ಮಕ್ಕಳಿಗೆಲ್ಲ ಈ ಸ್ಟೋರಿ ಹೇಳ್ತಿದ್ದೀನಿ, ನಿನಗೆ ಗೊತ್ತಾಗಲ್ವಾ, ಮಕ್ಕಳು ರಾತ್ರಿ ಎಲ್ಲ ಹೆದರ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ನಿನಗೇನು, ನೀನು ಕೇಳಿಸ್ಕೊ, ನೀನು ಕುತ್ಕೋ, ನೀನು ಕೇಳಿಸ್ಕೊ ಅಂತ ಹೇಳ್ತಾ ಇರ್ತಾರೆ. ಬೇಡ ಈ ಸ್ಟೋರಿ ಎಲ್ಲ ಹೇಳಬೇಡ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಮಕ್ಕಳಿದ್ದಾರೆ, ಸುಮ್ಮನೆ ಇರಿ ಅಕ್ಕ, ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಆಗಿದೆ, ನೀವು ಸುಮ್ಮನೆ ಇರಿ ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಮಕ್ಕಳನ್ನೇ ಹೇಳಿದ್ದಾರೆ ತಾನೆ, ಕೇಳಿಸ್ಕೊ ಅಂತ ಹೇಳ್ತಾನೆ. ಸರಿ ಆಯಿತು ಹೇಳು ಅಂತ, ಬಾ ಕುತ್ಕೋ ಅಂತ. ಪರವಾಗಿಲ್ಲ ನಾನು ನಿಂತ್ಕೊಂಡೆ ಕೇಳ್ತೀನಿ ಹೇಳು ಅಂತ ಹೇಳ್ತಿರ್ತಾನೆ. ಅವನು ಫುಲ್ಲು ಇಂಟ್ರೆಸ್ಟಿಂದ ಹೇಳ್ತಾ ಇರಬೇಕಾದ್ರೆ ಫುಲ್ಲು ವೇದಂಗೆ ಫುಲ್ಲು ಗಾಬರಿ ಮಾಡ್ತಾನೆ, ಭಯ ಪಡಿಸ್ತಾನೆ. ಅದನ್ನು ನೋಡಿ ಮಕ್ಕಳೆಲ್ಲ ತುಂಬ ಹೆದರ್ ನಗ್ತಾ ಇರ್ತಾರೆ. ನಿನಗೆ ಅಲ್ಲ ನಿನಗೆ ಹೆದರಿಕೆ ಆಗಲ್ಲ ಅಂತ ಹೇಳ್ತೆ, ಮತ್ತೆ ಯಾಕೆ ಹೆದರ್ಕೊಂಡೆ ಅಂತ ವಿಕ್ರಮ್ ಹೇಳ್ತಾ ಇರ್ತಾನೆ. ನಾನೇ ಹೆದರ್ಕೊಂಡಿಲ್ಲ, ಮಕ್ಳಿಗೆ ನಕಲಿ ಅಂತ ನಾನು ಹಿಂಗೆ ಆಡಿದೆ ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಓಹೋ ಅಂತ ಹೇಳಿ ಎಲ್ಲ ಮಕ್ಕಳು ನಗ್ತಾ ಇರ್ತಾರೆ. ಸರಿ ಆಯಿತು, ಏನು ಮಾಡೋದು, ಇದು ಬೇಡ, ಕಣ್ಣಮುಚ್ಚಾಲೆ ಆಟ ಆಡೋಣ ಅಂತ ಹೇಳಿ ಎಲ್ಲರೂ ಹೋಗ್ತಾ ಇರ್ತಾರೆ. ಸರಿ ಆಯಿತು, ಕಣ್ಣಮುಚ್ಚಾಲೆ ಆಟ ಆಡೋಣ, ವೇದಾಕಂಗೆ ಕಟ್ಟೋಣ ಅಂತ ಹೇಳ್ತಾರೆ. ನನಗೆ ಯಾಕೆ ಕಟ್ತೀರಾ, ವಿಕ್ರಮ್ ಇಲ್ವ ಅವನಿಗೆ ಕಟ್ಟಿ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ದೇವಕಿ ವಿಶುಗೆ ಹೇಳ್ತಾ ಇರ್ತಾಳೆ, ನೀವು ಯಾಕೆ ವೇದದಿಂದ ಬೀಳ್ತೀರಾ, ವೇದ ಅವರ ಫ್ಯಾಮಿಲಿಯಿಂದ ತುಂಬ ಸೆಲ್ಫಿಶು, ನೀವು ಯಾಕೆ ಆರಾಮಾಗಿ ಬೇರೆ ಹುಡುಗಿ ನೋಡಿ, ಅದರಲ್ಲೂ ನಂತರ ಮಗಳು ಇರೋಳನ್ನ ನೋಡ್ಕೊಂಡು ನೀವು ಯಾಕೆ ಆರಾಮಾಗಿ ಅವಳ ಥರನೇ ಇರೋಳನ್ನ ಮದುವೆ ಆಗಬಾರ್ದು ಅಂತ ಹೇಳಿ ದೇವಕಿ ಹೇಳ್ತಾ ಇರ್ತಾಳೆ. ಅದಕ್ಕೇನೆ ವಿಶು ಇದ್ದಾಳೆ, ಇಲ್ಲ ಯಾವುದೇ ಕಾರಣಕ್ಕೂ ನಾನು ಬೇರೆ ಹುಡುಗಿನ ಮದುವೆ ಆಗಲ್ಲ, ನನಗೆ ವೇದನೇ ಬೇಕು ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಅದಕ್ಕೇನೆ ನಿಮ್ಮ ಇಷ್ಟ, ನೀವೇನಾದರೂ ಮಾಡ್ಕೊಳ್ಳಿ, ಹೇಳೋದು ಹೇಳ್ತೀನಿ, ನಿಮ್ಮ ಇಷ್ಟ ಅಂತ ಹೇಳ್ತಿರ್ತಾಳೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನಾನು ನಿಮಗೆ ಹೇಳ್ತೀನಿ. ಅಲ್ಲಿವರೆಗೂ take care, bye bye, thanks for watching.